ನಮಸ್ಕಾರ. ದಿನದಲ್ಲಿ ನಡೆದಂತಹ ಎಲ್ಲಾ ವಿದ್ಯಮಾನಗಳನ್ನ ತಿಳಿಸುವಂತಹ ತರ್ಟಿ ಮಿನಿಟ್ಸ್ ತರ್ಟಿ ನ್ಯೂಸ್ಗೆ ಸ್ವಾಗತ. ನಾನು ನವಿತಾ ಜೈನ್, ನನ್ನ ಜೊತೆ ಇದ್ದಾರೆ ಈಗಾಗಲೇ ಎರಡು ಕ್ಷೇತ್ರಗಳಿಗೆ ಸಂಬಂಧಪಟ್ಟಂತೆ ಬೈ ಎಲೆಕ್ಷನ್ಗೆ ಈಗ ಸಾಕಷ್ಟು ಪ್ರಚಾರ ನಡೀತಾ ಇದೆ.
ನಾನು ಸೌಮ್ಯ ಮಳಲಿ.
ಈ ಹಿನ್ನೆಲೆಯಲ್ಲಿ ಅಭ್ಯರ್ಥಿಗಳ ಆಗಿರಬಹುದು, ಅಭ್ಯರ್ಥಿಗಳ ಪರ ನಾಯಕರು ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ವಾಕ್ ಸಮರಗಳು ಬಹಳ ಜೋರಾಗಿ ಸಾಗಿದೆ. ಹಾಗಾದ್ರೆ ಏನೇನು ಡೆವಲಪ್ಮೆಂಟ್ಸ್ ಆಗಿದೆ ಅನ್ನೋದನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. rr nagar ಚುನಾವಣಾ ಅಖಾಡ ರಂಗೇರಿದೆ. ಬಿಜೆಪಿ ಅಭ್ಯರ್ಥಿ ಪರ ಖ್ಯಾತ ಚಿತ್ರನಟಿ ಖುಷ್ಬು ಪ್ರಚಾರ ಮಾಡ್ತಿದ್ದಾರೆ. rr nagar ಬಿಜೆಪಿ ಅಭ್ಯರ್ಥಿ munirathna ಪರ ಲಗ್ಗೆರೆ ಸೇರಿ ಕೆಲ ಭಾಗದಲ್ಲಿ ಮತಯಾಚನೆ ಮಾಡ್ತಿದ್ದಾರೆ. ಅಲ್ಲದೆ ನಾಳೆ munirathna ಪರ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಖಾಡಕ್ಕಿಳಿಯಲಿದ್ದಾರೆ ಎನ್ನಲಾಗ್ತಿದೆ. ನಾಳೆ ಬೆಳಗ್ಗೆ rr nagar ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿ munirathna ಪರ ದರ್ಶನ್ ಪ್ರಚಾರ ಮಾಡಲಿದ್ದಾರೆ ಅನ್ನುವಂತಹ ಮಾತುಗಳು ಕೇಳಿ ಬರ್ತಾ ಇದೆ.
rr Nagarದ ಬಿಜೆಪಿ ಅಭ್ಯರ್ಥಿ munirathna ಕಣ್ಣೀರ್ ಹಾಕಿದ್ದಾರೆ. ಪಕ್ಷದ ಕಾರ್ಯಕರ್ತರು ತಮ್ಮ ತಮ್ಮ ಪಕ್ಷದ ಬಗ್ಗೆ ಘೋಷಣೆ ಕೂಗೋದು ಸಾಮಾನ್ಯ. ನಾನು ಈ ಹಿಂದೆ ಸಿದ್ದರಾಮಯ್ಯನವರ ಜೊತೆ ಪ್ರಚಾರಕ್ಕೆ ಹೋಗುವಾಗ ಬೇರೆ ಪಕ್ಷದವರು ಘೋಷಣೆ ಕೂಗೋದನ್ನು ನೋಡಿದ್ದೇನೆ. ಆದ್ರೆ ತಾಯಿ ಮಾರಾಟ ಮಾಡಿದ್ದಾರೆ ಅನ್ನೋ ಹೇಳಿಕೆ ಸಾಕಷ್ಟು ನೋವನ್ನ ಕೊಟ್ಟಿದೆ ಅಂತ munirathna ಕಣ್ಣೀರ್ ಹಾಕಿದ್ದಾರೆ. ನನ್ ಬಗ್ಗೆ ಮಾತಾಡಿ, ಆದ್ರೆ ಸತ್ ಹೋಗಿರೋ ತಾಯಿ ಬಗ್ಗೆ ಮಾತಾಡೋದು ಬೇಡ ಅಂತ ಹೇಳಿದ್ದಾರೆ. ಇದಕ್ಕೆ ಟಾಂಗ್ ನೀಡಿರುವ ಡಿ ಕೆ ಸುರೇಶ್ ನಿರ್ಮಾಪಕರಿಗೆ ಅಳೋದು ಅಳಿಸೋದು ಎರಡೂ ಗೊತ್ತು ಅಂತ ವ್ಯಂಗ್ಯವಾಡಿದ್ದಾರೆ.
ಮೂವತ್ತೈದು ವರ್ಷದಿಂದ ತೀರೋಗಿರೋ ತಾಯಿನ ಮಾರಾಟ ಮಾಡಿದ್ದೀನಿ ಅಂತ ಹೇಳ್ತಿರಲ್ಲ, ಇದು ನಿಮ್ಮ ಕ್ಷೋಭೆ ತರತ್ತಾ? ಇದು ನೀವು ಮಾತಾಡ್ತಾ ಇರೋದು ಒಳ್ಳೆ ಮಾತುಗಳ? ಜನ್ಮ ಕೊಟ್ಟ ತಾಯಿ ಬಗ್ಗೆ ಮಾತಾಡ್ತಿರಲ್ಲ ನೀವು. ಖಂಡಿತವಾಗ್ಲೂ ನಿಮ್ಮ ಕೈ ಮುಗಿದು ಕೇಳ್ಕೊತೀನಿ, ನನ್ನ ಬಗ್ಗೆ ಮಾತಾಡಿ ನೀವು, ನಾನು ಬೇಡ ಅಂತ ಹೇಳಲ್ಲ. ತಾಯಿನ ಮಾರಾಟ ಮಾಡಿದ್ದೀನಿ, ಸತ್ತೋಗಿರೋದು ಎಲ್ಲಿಂದ ಮಾರಾಟ ಮಾಡಲಿ ನಾನು, ಎಲ್ಲಿಂದ ತರಲಿ ನಾನು? ಎಲ್ಲರಿಗೂ.
rr nagar ಉಪಚುನಾವಣೆಗೆ ಕಾಂಗ್ರೆಸ್ ಅಭ್ಯರ್ಥಿ ಕುಸುಮ ಪ್ರಚಾರವನ್ನ ಮಾಡ್ತಾ ಇದ್ದಾರೆ. ನಾಗರಬಾವಿ ಏರಿಯಾದಲ್ಲಿ ಅಬ್ಬರದ ಪ್ರಚಾರ ಮಾಡ್ತಾ ಇದ್ದು, ಮನೆ ಮಗಳು ಮನೆಗೆ ಬಂದಿದ್ದಾಳೆ ಅನ್ನುವ ರೀತಿಯಲ್ಲಿ ನೋಡ್ಕೊಳ್ತಿದ್ದಾರೆ. ಅರಿಶಿನ ಕುಂಕುಮ ಕೊಟ್ಟು ಉಡಿ ತುಂಬುತ್ತಿದ್ದಾರೆ, ಉತ್ತಮ ರೀತಿಯಲ್ಲಿ ಪ್ರತಿಕ್ರಿಯೆ ಕೊಡ್ತಿದ್ದಾರೆ ಅಂತ ಹೇಳಿದ್ದಾರೆ. ಇನ್ನು ಶರವಣ ಹೇಳಿಕೆಗೂ ಪ್ರತಿಕ್ರಿಯಿಸಿ, ಎರಡ್ ಸಾವಿರದ ಹದಿನೈದರಲ್ಲಿ ಏನಾಗಿದೆ, ಆಗ ಯಾವ ರೀತಿಯ ನೋವು ಅನುಭವಿಸಿದ್ದೇನೆ ಅನ್ನೋದು ನನಗೆ ಗೊತ್ತಿದೆ. ಅವರ ಮನೆಯಲ್ಲಿ ಆ ರೀತಿ ಆಗಿದ್ರೆ ಏನ್ ಹೇಳ್ತಿದ್ರು, ಪರ್ಸನಲ್ ವಿಚಾರವನ್ನ ಯಾಕೆ ಮಾತನಾಡ್ತಿದ್ದಾರೆ ಅನ್ನೋದು ಗೊತ್ತಿಲ್ಲ. ಅವರ ಮನೆಯಲ್ಲೂ ಹೆಣ್ಮಕ್ಳು ಇರ್ತಾರೆ, ಅವರಲ್ಲೂ ದುರಂತಗಳು ನಡೀತವೆ. ವೈಯಕ್ತಿಕ ವಿಚಾರವನ್ನ ಮಾತನಾಡೋದ್ರಿಂದ ಸಮಸ್ಯೆಗಳು ಬಗೆಹರಿತವ ಅಂತ ಕುಟುಕಿದ್ರು.
ಶಿರಾ ಕ್ಷೇತ್ರದಲ್ಲಿ ಟಿಬಿ ಜಯಚಂದ್ರ ಮುದಿ ಎತ್ತು ಎಂಬ ಬಿಜೆಪಿ ಹೇಳಿಕೆಗೆ ಸಿದ್ದರಾಮಯ್ಯ ತಿರುಗೇಟನ ನೀಡಿದ್ದು, ಯಡಿಯೂರಪ್ಪ ದೇವೇಗೌಡರು ಎರಡು ಹಲ್ಲು ಎತ್ತುಗಳ ಅಂತ ಬಿಜೆಪಿ ಜೆಡಿಎಸ್ಗೆ ಸಿದ್ದರಾಮಯ್ಯ ಟಾಂಗ್ ಅನ್ನ ಕೊಟ್ಟಿದ್ದಾರೆ. ಶಿರಾದಲ್ಲಿ ಬಿಜೆಪಿ ದುಡ್ಡು ಚೆಲ್ತಾ ಇದೆ. ನಿನ್ನೆ rr Nagarದಲ್ಲಿ munirathna ಈ ರೀತಿ ಗಲಾಟೆ ಮಾಡಿಸಿದ್ದಾರೆ ಎಂಬ ಅನುಮಾನ ನನಗಿದೆ. ಜಿಕೆ ವೆಂಕಟೇಶ್ ಅವರನ್ನ ಪೊಲೀಸರು ಬಂಧಿಸಲಿ ಅಂತ ಆಗ್ರಹ ಮಾಡಿದ್ದಾರೆ. ಈ ಬೆನ್ನಲ್ಲೇ ಜಿಕೆ ವೆಂಕಟೇಶ್ ಅವರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ.
ಕಾನೂನು ಸುವ್ಯವಸ್ಥೆಯನ್ನ ಹಾಳು ಮಾಡಿಸ್ತಾ ಇರೋರೇ munirathna ಅವರು. ಇನ್ಸ್ಪೆಕ್ಟರು ಅವನ ಪರವಾಗಿದ್ದವನು ಅನ್ನೋ ಕಾಣಿಸುತ್ತೆ, ಮುನಿರತ್ನ ಪರವಾಗಿದ್ದವನು ಅನ್ನೋ ಕಾಣಿಸುತ್ತೆ. ಯಡಿಯೂರಪ್ಪ ಯಾವ ಯಾವತ್ತು ಆಯ್ತು, ಜಯಚಂದ್ರ ಮುದಿ ಎತ್ತು, ಯಡಿಯೂರಪ್ಪ, ದೇವೇಗೌಡ ಅವರೆಲ್ಲ ಭಾಳ ಎಳಸಿನ ಎತ್ತುಗಳ ಎರಡಲ್ಲವ.
ಶಿರಾ ಚುನಾವಣಾ ಅಖಾಡಕ್ಕೆ ಕನಕಪುರ ಬಂಡೆ ಡಿಕೆ ಶಿವಕುಮಾರ್ ಎಂಟ್ರಿ ಆಗಿದೆ. ಕಾಂಗ್ರೆಸ್ ಅಭ್ಯರ್ಥಿ ಜಯಚಂದ್ರ ಪರ ಡಿಕೆಶಿ ಪ್ರಚಾರ ನಡೆಸಲಿದ್ದು, ನಿನ್ನೆಯಿಂದಲೂ ಶಿರಾದಲ್ಲೇ ಬೀಡು ಬಿಟ್ಟಿದ್ದಾರೆ. ಕಾಂಗ್ರೆಸ್ ಅಭ್ಯರ್ಥಿ ಗೆಲ್ಲಿಸಲು ಕೆಪಿಸಿಸಿ ಅಧ್ಯಕ್ಷ ಡಿಕೆ ಶಿವಕುಮಾರ್ ಪಣ ತೊಟ್ಟಿದ್ದು, ಅತಿಯಾದ ಆತ್ಮವಿಶ್ವಾಸದಿಂದ ಇರುವ ಜಯಚಂದ್ರ ಅವರಿಗೆ ಡಿಕೆಶಿ ಬುದ್ಧಿ ಮಾತು ಹೇಳಲು ಮುಂದಾಗಿದ್ದಾರೆ. ಕಳೆದ ಚುನಾವಣೆಯಲ್ಲಿ ಜಯಚಂದ್ರಗೆ ಆತ್ಮವಿಶ್ವಾಸವೇ ಸೋಲು ತರಿಸಿತ್ತು. ಈ ಸಲವೂ ಜಯಚಂದ್ರಗೆ ಕ್ಷೇತ್ರದಲ್ಲಿ ಗೆಲ್ಲುವ ವಿಶ್ವಾಸವಿದ್ದು ಗೆಲ್ತೀನಿ ಅಂತ ಸುಮ್ಮನಿದ್ದಾರೆ ಎನ್ನಲಾಗಿದೆ.
ಸಿದ್ದರಾಮಯ್ಯನವರ ಪ್ರಚಾರ ಸಭೆಯಲ್ಲಿ ಬಿಜೆಪಿ ಕಾರ್ಯಕರ್ತರು ದಾಂಧಲೆ ನಡೆಸಿದ ಸಂಬಂಧ ಕಾಂಗ್ರೆಸ್ ದೂರನ್ನ ನೀಡಿದೆ. ಹೀಗಾಗಿ ಪೊಲೀಸರು ತೆಗೆದುಕೊಂಡ ಕ್ರಮದ ಬಗ್ಗೆ ಮಾಹಿತಿ ಪಡೆಯಲು ಕಾಂಗ್ರೆಸ್ ನಾಯಕರು ಉತ್ತರ ವಿಭಾಗ ಡಿಸಿಪಿ ಧರ್ಮೇಂದ್ರ ಕುಮಾರ್ ಮೀನಾ ಅವರ ಕಚೇರಿಗೆ ಆಗಮಿಸಿದ್ರು. ಕೆಪಿಸಿಸಿ ಕಾರ್ಯಾಧ್ಯಕ್ಷ ಸಲೀಂ ಅಹಮದ್, ಮಾಜಿ ಸಂಸದ ವಿಎಸ್ ಉಗ್ರಪ್ಪ ಮತ್ತು ಜಿಎ ಬಾವಾ ಆಗಮಿಸಿ ಡಿಸಿಪಿಯಿಂದ ಮಾಹಿತಿಯನ್ನ ಪಡ್ಕೊಂಡ್ರು. ಎಫ್ಐಆರ್ ದಾಖಲಾದ ಬಳಿಕ ಇವರಿಗೆ ಪೊಲೀಸರು ಏನೇನ್ ಕ್ರಮ ತೆಗೆದುಕೊಂಡಿದ್ದಾರೆ, ದಾಂಧಲೆಯಲ್ಲಿ ಇನ್ನು ಯಾರ್ಯಾರು ಇದ್ದರು ಎಂಬಿತ್ಯಾದಿ ಮಾಹಿತಿಯನ್ನ ಪಡ್ಕೊಂಡಿದ್ದಾರೆ. ಮಾಜಿ ಕಾರ್ಪೊರೇಟರ್ ಜಿಕೆ ವೆಂಕಟೇಶ್ ಸೇರಿ ಒಂಬತ್ತು ಜನರ ವಿರುದ್ಧ ಎಫ್ಐಆರ್ ದಾಖಲಾಗಿದೆ.
ಸಚಿವ ಶ್ರೀರಾಮುಲುಗೆ ಸಮಾಜ ಕಲ್ಯಾಣ ಖಾತೆ ನೀಡಿದ ಹಿನ್ನೆಲೆ ಇವತ್ತು ಖಾತೆಯ ಜವಾಬ್ದಾರಿಯನ್ನು ವಹಿಸಿಕೊಂಡಿದ್ದಾರೆ. ವಿಕಾಸಸೌಧದಲ್ಲಿ ಸಚಿವ ಶ್ರೀರಾಮುಲು ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳ ಜೊತೆ ಸಭೆ ನಡೆಸಿದ್ರು. ಇಲಾಖೆಯ ಪ್ರಗತಿ ಬಗ್ಗೆ ಸಚಿವ ಶ್ರೀರಾಮುಲುಗೆ ಅಧಿಕಾರಿಗಳು ಮಾಹಿತಿ ನೀಡಿದರು. ಸಭೆಯಲ್ಲಿ ಕೇಂದ್ರ ಹಾಗೂ ರಾಜ್ಯ ಸರ್ಕಾರದ ಯೋಜನೆಗಳನ್ನ ಜನರಿಗೆ ತಲುಪಿಸಲು ಅಗತ್ಯ ಕ್ರಮ ವಹಿಸಲು ಸೂಚನೆ ನೀಡಿದರು.
ಪಂಚಮಸಾಲಿ ಲಿಂಗಾಯತ ಸಮುದಾಯಕ್ಕೆ ಟೂ ಎ ಮೀಸಲಾತಿ ನೀಡಲು ಒತ್ತಾಯಿಸಿ ಬೆಳಗಾವಿಯಲ್ಲಿ ಸ್ವಾಮೀಜಿಗಳು ಪ್ರತಿಭಟನೆಯನ್ನ ನಡೆಸ್ತಾ ಇದ್ದಾರೆ. ಸುವರ್ಣಸೌಧದ ಮುಂದೆ ಬಸವ ಜಯಮೃತ್ಯುಂಜಯ ಸ್ವಾಮೀಜಿ ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ದಾರೆ. ಈ ವೇಳೆ ಸ್ವಾಮೀಜಿಗಳು ಮೀಸಲಾತಿ ನೀಡಲು ಸಿಎಂ ಬಿಎಸ್ವೈ ಯಡಿಯೂರಪ್ಪಗೆ ಒಂದು ತಿಂಗಳ ಗಡುವನ್ನ ಕೊಟ್ಟಿದ್ದಾರೆ. ನವೆಂಬರ್ ಇಪ್ಪತ್ತೆಂಟರವರೆಗೆ ಗಡುವು ನೀಡಿದ್ದು, ಬೇಡಿಕೆ ಈಡೇರಿಕೆಗೆ ಸಾಧ್ಯ ಆಗದೇ ಇದ್ರೆ ಕೂಡಲ ಸಂಗಮದಿಂದ ಬೆಂಗಳೂರಿನವರೆಗೆ ಪಾದಯಾತ್ರೆ ನಡೆಸುವುದಾಗಿ ಹೇಳಿದರು. ಇನ್ನು ಧರಣಿ ಸ್ಥಳಕ್ಕೆ ಡಿಸಿಎಂ ಲಕ್ಷ್ಮಣ್ ಸವದಿ, ಶಾಸಕರಾದ ಮುರುಗೇಶ್ ನಿರಾಣಿ, ಮಹಂತೇಶ ಕವಟಗಿಮಠ, ಆನಂದ ಮಾಮನಿ, ಲಕ್ಷ್ಮೀ ಹೆಬ್ಬಾಳ್ಕರ್ ಸೇರಿದಂತೆ ಹಲವರು ಭೇಟಿ ನೀಡಿ ಸ್ವಾಮೀಜಿಗಳಿಂದ ಅಹವಾಲನ್ನ ಸ್ವೀಕರಿಸಿದರು.
ವಿನಯ್ ಕುಲಕರ್ಣಿ ಬಿಜೆಪಿ ಸೇರ್ತಾರೆ ಅಂತ ಬೆಳಗಾವಿಯಲ್ಲಿ ಸಚಿವ ರಮೇಶ್ ಜಾರಕಿಹೊಳಿ ಪರೋಕ್ಷವಾಗಿ ಗುಟ್ಟು ಬಿಟ್ಟುಕೊಟ್ಟಿದ್ದಾರೆ. ಬೆಳಗಾವಿಯಲ್ಲಿ ಪಂಚಮಸಾಲಿ ಲಿಂಗಾಯತ ಹೋರಾಟದ ವೇದಿಕೆಯಲ್ಲಿ ವಿನಯ್ ಕುಲಕರ್ಣಿ ಮೀಸಲಾತಿ ಮನವಿಯನ್ನು ಕೊಡುವ ವೇಳೆ ರಮೇಶ್ ಜಾರಕಿಹೊಳಿ ಈ ರೀತಿ ಹೇಳಿದ್ದಾರೆ. ನೀನೇ ಬಿಜೆಪಿಗೆ ಬರ್ತೀಯಲ್ಲ, ಆಗ ನೀನೇ ಮೀಸಲಾತಿ ಮಾಡು ಅಂತ ರಮೇಶ್ ಜಾರಕಿಹೊಳಿ ಹೇಳಿದ್ರು. ನಾನು ಕಾಂಗ್ರೆಸ್ನಲ್ಲೇ ಆರಾಮಾಗಿದ್ದೇನೆ, ಬಿಜೆಪಿಗೆ ಬರಲ್ಲ ಅಂತ ಕೈ ಮುಗಿದ್ರು.
Panchamasali ಮೀಸಲಾತಿ ಸಂಬಂಧ ಲಕ್ಷ್ಮೀ ಹೆಬ್ಬಾಳ್ಕರ್ ಮುರುಗೇಶ್ ನಿರಾಣಿಗೆ ಸವಾಲ್ ಹಾಕಿದ್ದಾರೆ. ಈ ಬಾರಿ ಯಡಿಯೂರಪ್ಪ ಸರ್ಕಾರದಲ್ಲಿ ಪಂಚಮಸಾಲಿಗೆ ಟೂ ಎ ಮೀಸಲಾತಿ ಕೊಡಬೇಕು, ಇಲ್ಲದಿದ್ರೆ ಮುಂದಿನ ಬಾರಿ ಕಾಂಗ್ರೆಸ್ ಸರ್ಕಾರ ಬಂದ್ರೆ ಟೂ ಎ ಮೀಸಲಾತಿ ಪಕ್ಕಾ ಮಾಡ್ತೀವಿ ಅಂತ ಹೇಳಿದ್ರು. ಅಲ್ಲದೆ ಮುರುಗೇಶ್ ನಿರಾಣಿಗೆ ಸವಾಲ್ ಹಾಕಿದ ಲಕ್ಷ್ಮೀ ಹೆಬ್ಬಾಳ್ಕರ್, ಸಮುದಾಯಕ್ಕೆ ಮೀಸಲಾತಿ ನೀಡಿದ್ರೆ ನಾನು ನಿಮ್ಮ ಮನೆಗೆ ಬೆಳಗಾವಿಯಿಂದ ಕುಂದ ತಂದು ತಿನ್ನಿಸ್ತೇನೆ, ಒಂದ್ ವೇಳೆ ಆಗದಿದ್ರೆ ಮುಂದಿನ ಬಾರಿ ನೀವು ನನ್ನ ಮನೆಗೆ ಬಂದು ಎರಡು ಬಂಗಾರದ ಬಳೆ ನೀಡಬೇಕು, ಇದು ಸಹೋದರಿ ಸಹೋದರನಿಗೆ ಮಾಡ್ತಾ ಇರೋ ಸವಾಲ್ ಅಂತ ಹೇಳಿದ್ರು.
ಕೊರೋನಾ ಮಾರ್ಗಸೂಚಿ ಪ್ರಕಾರ ಮಾಸ್ಕ್ ಹಾಕುವ ಕಾನೂನು ಪರಿಷ್ಕರಣೆ ಮಾಡಲಾಗಿದೆ. ಬೈಕ್, ಕಾರಲ್ಲಿ ಒಬ್ಬರೇ ಪ್ರಯಾಣಿಸುವಾಗಲೂ ಮಾಸ್ಕ್ ಕಡ್ಡಾಯ ಮಾಡಲಾಗಿದೆ. ಕಾರಲ್ಲಿ ವಿಂಡೋ ಹಾಕಿ ಒಬ್ಬರೇ ಇದ್ರೂ ಮಾಸ್ಕ್ ಹಾಕಿರಲೇಬೇಕು. ಇನ್ನು ಕೆಲವರಿಗೆ ಮಾಸ್ಕ್ನಿಂದ ರಿಯಾಯಿತಿ ನೀಡಲಾಗಿದೆ. ಐದು ವರ್ಷದ ಒಳಗಿನ ಮಕ್ಕಳಿಗೆ ಮಾಸ್ಕ್ ಬೇಕಿಲ್ಲ. ಶ್ರವಣ ದೋಷ ಸಾಧನ ಅಳವಡಿಕೆ ತೊಂದರೆ ಆದ್ರೆ ಮಾಸ್ಕ್ ಬೇಕಿಲ್ಲ. ತೀವ್ರ ಉಸಿರಾಟದ ತೊಂದರೆ, ಹಲ್ಲಿನ ತೊಂದರೆ ಇದ್ರೂ ಮಾಸ್ಕ್ ಹಾಕಬೇಕಿಲ್ಲ. ಆದ್ರೆ ಇದಕ್ಕೆ ವೈದ್ಯರ ಸಲಹಾ ಚೀಟಿ ಬೇಕು ಅಂತ ಸೂಚಿಸಲಾಗಿದೆ. ಈ ಬಗ್ಗೆ ಪ್ರತಿಕ್ರಿಯಿಸಿರುವ B B M P commissioner Manjunath Prasad, B B M P ಖಜಾನೆ ತುಂಬಿಕೊಳ್ಳಲು ಮಾಸ್ಕ್ ಆದೇಶ ಮಾಡಿಲ್ಲ. ತಜ್ಞರ ಸಲಹೆ ಪಡೆದೇ ಹೊಸ ಮಾಸ್ಕ್ ರೂಲ್ಸ್ ಅನ್ನ ತರಲಾಗಿದೆ. ಕಾರಲ್ಲಿ ಹೋಗುವವರಿಗೆ ಸೋಂಕಿದೆಯಾ ಇಲ್ವಾ ಅಂತ ತಿಳಿಯಲ್ಲ. ಮಾಸ್ಕ್ ಹಾಕದಿದ್ರೆ ನನ್ಗೂ ದಂಡ ಹಾಕ್ಲಿ ಅಂತ ಹೇಳಿದ್ದಾರೆ.
ಇಡೀ ಭಾರತದಲ್ಲಿ ಅತಿ ಹೆಚ್ಚು ಕೋವಿಡ್ ಹೊಡೆತ ಅನುಭವಿಸಿದ ನಗರ ನಮ್ಮ ಬೆಂಗಳೂರಾಗಿದೆ. ಕಳೆದ ಹದಿನೈದು ದಿನಗಳಿಂದ ಮಹಾಮಾರಿ ಕೋವಿಡ್ ಸೋಂಕು ರಾಜ್ಯದಲ್ಲಿ ಇಳಿಮುಖ ಆಗ್ತಾ ಇದೆ. ಆದ್ರೂ ಮಳೆಗಾಲ ಮುಕ್ತಾಯ ಆಗ್ತಾ ಇದ್ದು ಚಳಿಗಾಲ ಆರಂಭ ಆಗುವ ಸಮಯದಲ್ಲಿ ಕೊರೋನಾ ಸೋಂಕು ಉಲ್ಬಣ ಆಗುವ ಭೀತಿ ಸರ್ಕಾರಕ್ಕಿದೆ. ಅದೇ ಕಾರಣದಿಂದ ಸಿಎಂ ಬಿಎಸ್ ಯಡಿಯೂರಪ್ಪ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಿಗೆ ಪತ್ರ ಬರೆದಿದ್ದು, ಚಳಿಗಾಲದಲ್ಲಿ ಕೋವಿಡ್ ಹೆಚ್ಚಳ ಆಗದಂತೆ ಜಿಲ್ಲೆಗಳಲ್ಲಿ ಅಗತ್ಯ ಮುಂಜಾಗ್ರತಾ ಕ್ರಮ ವಹಿಸಿ ಅಂತ ಸೂಚನೆಯನ್ನ ಕೊಟ್ಟಿದ್ದಾರೆ.
ಕೊಲೆಗೆ ಸುಪಾರಿ ಕೇಸಲ್ಲಿ ಖ್ಯಾತ ಗಾಯಕಿ ಅನನ್ಯ ಭಟ್ ತಂದೆ ಅರೆಸ್ಟ್ ಆಗಿದ್ದಾರೆ. ನಿವೃತ್ತ ಪ್ರೊಫೆಸರ್ ಪರಶಿವಮೂರ್ತಿ ಕೊಲೆ ಪ್ರಕರಣದಲ್ಲಿ ಅನನ್ಯ ಭಟ್ ತಂದೆ ವಿಶ್ವನಾಥ್ ಭಟ್ ಬಂಧನವಾಗಿದೆ. ಸೆಪ್ಟೆಂಬರ್ ಇಪ್ಪತ್ತರಂದು ಮೈಸೂರಿನ ನಿವೇದಿತಾ ನಗರದಲ್ಲಿ ಪರಶಿವಮೂರ್ತಿ ಕೊಲೆಯಾಗಿತ್ತು. ಮೈಸೂರಿನ ಸರಸ್ವತಿಪುರಂ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ತನಿಖೆ ನಡೆಸಿದ ಪೊಲೀಸರು ಆರೋಪಿಗಳನ್ನ ಬಂಧಿಸಿದ್ದು, ಕೊಲೆಗೆ ವಿಶ್ವನಾಥ್ ಭಟ್ ಸುಪಾರಿ ಕೊಟ್ಟಿರುವ ವಿಷಯ ಬೆಳಕಿಗೆ ಬಂದಿದೆ.
ಬೆಂಗಳೂರಿನಲ್ಲಿ ಹನಿ ಟ್ರ್ಯಾಪ್ ಗ್ಯಾಂಗ್ ಒಂದು ಬಲೆಗೆ ಬಿದ್ದಿದೆ. IT BT ಉದ್ಯೋಗಿಗಳೇ ಇವರ ಬಿಗ್ ಟಾರ್ಗೆಟ್ ಆಗಿದ್ದು, ಸುಂದರ ಯುವತಿಯರ ಫೋಟೋ ತೋರಿಸಿ ಟ್ರ್ಯಾಪ್ ಮಾಡ್ತಾ ಇದ್ದಾರೆ. ಒಂಟಿ ಮನೆಗೆ ಕರೆಸಿ ಹಣ ಒಡವೆ ದೋಚಿದಲ್ಲದೆ ರಹಸ್ಯ ಕ್ಯಾಮೆರಾದಲ್ಲಿ ಹಸಿ ಬಿಸಿ ದೃಶ್ಯ ಸೆರೆ ಹಿಡಿದು ಬ್ಲಾಕ್ ಮೇಲ್ ಮಾಡ್ತಿದ್ರಂತೆ. ಎಲೆಕ್ಟ್ರಾನಿಕ್ ಸಿಟಿ, ಕಾಡುಗೋಡಿ, ವೈಟ್ ಫೀಲ್ಡ್ ನಲ್ಲಿ ಹನಿ ಟ್ರ್ಯಾಪ್ ಗ್ಯಾಂಗ್ ಆಕ್ಟಿವ್ ಆಗಿದೆ. ಮಾನವ ಹಕ್ಕುಗಳ ಆಯೋಗದವರು ಅಂತ ಬೆದರಿಕೆ ಹಾಕಿ ಕ್ರೆಡಿಟ್ ಡೆಬಿಟ್ ಕಾರ್ಡ್ ಪಡೆದು ಖಾತೆಗೂ ಕನ್ನ ಹಾಕ್ತಿದ್ರಂತೆ. ಟೆಕ್ಕಿ ಒಬ್ಬನ ದೂರಿನ ನಂತರ ಪೊಲೀಸರು ಕಾರ್ಯಾಚರಣೆ ನಡೆಸಿ ಮಹದೇವಪುರ ಬಳಿಯ ಪೈಲೇಔಟ್ ಮನೆ ಮೇಲೆ ದಾಳಿ ಮಾಡಿ ಟೈಸನ್, ಪ್ರಕಾಶ್, ಪ್ರೇಮನಾಥ್, ವಿನೋದ್, ಈಶ್ವರಿ ಎಂಬುವರನ್ನ ಬಂಧಿಸಲಾಗಿದೆ.
ವಿಜಯಪುರ ಎಪಿಎಂಸಿಗೆ ಈರುಳ್ಳಿ ತಂದಿದ್ದ ರೈತರು ಇದರಿಂದ ಕಂಗಾಲಾಗಿ ಹೋಗಿದ್ದಾರೆ. ಕಳೆದ ವಾರ ಪ್ರತಿ ಕ್ವಿಂಟಾಲ್ ಹಳೆಯ ಉಳ್ಳಾಗಡ್ಡಿಗೆ ಹತ್ತು ಸಾವಿರ ರೂಪಾಯಿ ಬೆಲೆ ಇತ್ತು. ಈ ವಾರ ಐದು ಸಾವಿರಕ್ಕೆ ಬೆಲೆ ಇಳಿಕೆಯಾಗಿದೆ. ಹೊಸ ಈರುಳ್ಳಿಗೆ ಎರಡೂವರೆ ಸಾವಿರ ರೂಪಾಯಿ ಬೆಲೆ ನೀಡಲಾಗ್ತಾ ಇದೆ. ರೇಟ್ ಹೆಚ್ಚಿದೆ ಅಂತ ಮೂರು ಪಾಕೆಟ್ ತಂದ ರೈತರಿಗೆ ಕೇವಲ ಐನೂರ ಅರವತ್ತು ರೂಪಾಯಿ ಹಣ ಸಿಕ್ಕಿದೆ. ಸಾಗಾಟ ಬಾಡಿಗೆ, ನಿರ್ವಹಣೆ ವೆಚ್ಚವೂ ಕೈಗೆ ಸಿಗದೆ ಮತ್ತೆ ರೈತರು ಕಣ್ಣೀರು ಹಾಕುವಂತಾಗಿದೆ.
ಚಾಮರಾಜನಗರ ಜಿಲ್ಲೆಯ ಕೊಳ್ಳೇಗಾಲದಲ್ಲಿ ಕಲುಷಿತ ನೀರು ಕುಡಿದು ಹತ್ತಕ್ಕೂ ಹೆಚ್ಚು ಮಂದಿ ಅಸ್ವಸ್ಥಗೊಂಡಿದ್ದಾರೆ. ಆದರೆ ಚಿಕಿತ್ಸೆ ನೀಡದೆ ಸರ್ಕಾರಿ ವೈದ್ಯರು ನಿರ್ಲಕ್ಷ್ಯ ಮಾಡಿದ್ದಾರೆ ಅಂತ ಆರೋಪಿಸಿ ಸ್ಥಳೀಯರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. ತೀವ್ರ ವಾಂತಿ ಭೇದಿಯಿಂದ ಬಳಲ್ತಾ ಇದ್ರು ತಕ್ಷಣ ಚಿಕಿತ್ಸೆ ನೀಡದೆ ಮೊದಲು ಕೋವಿಡ್ ಟೆಸ್ಟ್ ಮಾಡಿಸ್ಕೊಂಡು ಬರುವಂತೆ ವೈದ್ಯರು ಹೇಳಿದ್ದಾರೆ ಎನ್ನಲಾಗ್ತಾ ಇದೆ. ಸಾವು ಬದುಕಿನ ನಡುವೆ ಹೋರಾಡ್ತಾ ಇದ್ರು ಕೋವಿಡ್ ಟೆಸ್ಟ್ ಮಾಡಿಸ್ಬೇಕಾ ಅಂತ ಸ್ಥಳೀಯರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ.
ಸ್ಯಾಂಡಲ್ವುಡ್ ಡ್ರಗ್ಸ್ ಪ್ರಕರಣದಲ್ಲಿ ನಾಪತ್ತೆಯಾಗಿರುವ ಆದಿತ್ಯ ಆಳ್ವಾ ಸಹೋದರಿ ಪ್ರಿಯಾಂಕಾ ಆಳ್ವಾ ವಿಚಾರಣೆಗೆ ಸಮಯಾವಕಾಶ ಕೋರಿದ್ದಾರೆ. ಬಾಲಿವುಡ್ ನಟ ವಿವೇಕ್ ಒಬೆರಾಯ್ ಪತ್ನಿಯಾಗಿರುವ ಪ್ರಿಯಾಂಕಾ ಆಳ್ವಾ ಸಿಸಿಬಿ ಮುಖ್ಯಸ್ಥ ಸಂದೀಪ್ ಪಾಟೀಲ್ಗೆ ಇಮೇಲ್ ಮೂಲಕ ಮಾಹಿತಿ ಕೊಟ್ಟಿದ್ದಾರೆ. ನನಗೆ ಇಬ್ರು ಚಿಕ್ಕ ಮಕ್ಕಳಿದ್ದಾರೆ, ಸದ್ಯಕ್ಕೆ ಬೆಂಗಳೂರಿಗೆ ಬರೋದಕ್ಕಾಗಲ್ಲ, ಹೀಗಾಗಿ ಸದ್ಯಕ್ಕೆ ನಾನು ಬರಲ್ಲ, ಸ್ವಲ್ಪ ಸಮಯದ ನಂತರ ಬಂದು ವಿಚಾರಣೆಗೆ ಹಾಜರಾಗ್ತೀನಿ, ತಾವು ಕೇಳುವ ಎಲ್ಲಾ ಪ್ರಶ್ನೆಗಳಿಗೆ ಉತ್ತರ ಕೊಡ್ತೇನೆ ಅಂತ ಹೇಳಿದ್ದಾರೆ.
ಮುಂಗಾರು ಮುಗೀತಿದ್ದ ಹಾಗೆ ಹಿಂಗಾರು ಮಳೆ ಆರ್ಭಟ ಶುರುವಾಗ್ತಾ ಇದೆ. ಇಂದಿನಿಂದ ಹಿಂಗಾರು ಮಳೆ ಅಬ್ಬರಿಸುವ ಸಾಧ್ಯತೆ ಇದೆ. ಈಗಾಗಲೇ ಮುಂಗಾರು ಹೊಡೆತ ತಿಂದ ಜನಕ್ಕೆ ಹಿಂಗಾರು ಆತಂಕ ಎದುರಾಗಿದೆ. ಈ ನಡುವೆ ಬೆಂಗಳೂರಲ್ಲಿ ಇನ್ನು ಮೂರು ದಿನ ಮಳೆಯಾಗುವ ಸಾಧ್ಯತೆ ಹೆಚ್ಚಾಗಿದೆ. ನವೆಂಬರ್ ತಿಂಗಳಲ್ಲಿ ಮಳೆ ಅಬ್ಬರಿಸಲಿದ್ದು ಬೆಂಗಳೂರಿಗೂ ಹಿಂಗಾರು ಹೊಡೆತ ತಟ್ಟಲಿದೆ. ನವೆಂಬರ್ ಒಂದರಿಂದ ಮಳೆಯಾಗುವ ಎಚ್ಚರಿಕೆಯನ್ನ ಹವಾಮಾನ ಇಲಾಖೆ ಕೊಟ್ಟಿದೆ.
ತಂದೆ ಅಸ್ಥಿ ಬಿಡೋದಿಕ್ಕೆ ಹೋಗಿ ಮಗ ನದಿ ಪಾಲಾಗಿರುವ ಘಟನೆ ಬಾಗಲಕೋಟೆ ಜಿಲ್ಲೆ ಬಾದಾಮಿ ತಾಲೂಕಿನ ಚೋಳಚಗುಡ್ಡದ ಬಳಿ ಮಲಪ್ರಭಾ ನದಿಯಲ್ಲಿ ನಡೆದಿದೆ. ನಲವತ್ತೈದು ವರ್ಷದ ಮಹಂತೇಶ್ ಯಾದವ್ ಮೃತ ವ್ಯಕ್ತಿಯಾಗಿದ್ದು, ಗದಗ ಜಿಲ್ಲೆಯ ಗಜೇಂದ್ರಗಡ ಪಟ್ಟಣದ ನಿವಾಸಿಯಾಗಿರುವ ಮಹಂತೇಶ್ ಮಲಪ್ರಭಾ ನದಿಯಲ್ಲಿ ತಂದೆಯ ಅಸ್ಥಿ ಬಿಡಲು ಬಂದಿದ್ದ ವೇಳೆ ಈ ಅವಘಡ ನಡೆದಿದೆ. ಸ್ಥಳಕ್ಕೆ ಪೊಲೀಸರು, ಅಗ್ನಿಶಾಮಕ ದಳ ಸಿಬ್ಬಂದಿ ಭೇಟಿ ಕೊಟ್ಟು ಶವ ಪತ್ತೆ ಹಚ್ಚಿ ಹಗ್ಗದ ಸಹಾಯದಿಂದ ಹೊರತೆಗೆದಿದ್ದಾರೆ.
ಕಳೆದ ವರ್ಷ ಮಸ್ಕಿ ತಾಲೂಕಿನ ಚಿಲ್ಕರಾಗಿಯಲ್ಲಿ ತೋಳವೊಂದು ಹನ್ನೊಂದು ಜನರನ್ನ ಕಚ್ಚಿತು. ಈ ಸಂದರ್ಭದಲ್ಲಿ ಅಮರಪ್ಪ ಎಂಬ ವ್ಯಕ್ತಿ ಮೃತಪಟ್ಟಿದ್ದ. ಈಗ ಇಂದು ಮತ್ತೆ ತೋಳ ಕಾಣಿಸಿಕೊಂಡಿದ್ರಿಂದ ಗ್ರಾಮಸ್ಥರು ಬೆಚ್ಚಿ ಬಿದ್ದಿದ್ದಾರೆ. ತೋಳ ಕಾಣಿಸಿಕೊಂಡ ತಕ್ಷಣ ಬಡಗಿ, ಕೊಡಗೋಲು ಸೇರಿದಂತೆ ಮಾರಕಾಸ್ತ್ರಗಳೊಂದಿಗೆ ತೋಳವನ್ನ ಹುಡುಕಲು ಹೊರಟಿದ್ದಾರೆ. ಗ್ರಾಮಸ್ಥರೊಂದಿಗೆ ಅರಣ್ಯ ಇಲಾಖೆಯ ಸಿಬ್ಬಂದಿಯೂ ಸಹ ತೋಳ ಹುಡುಕಾಟದಲ್ಲಿ ತೊಡಗಿದ್ದಾರೆ.
ಹೀಗೆ ಯಾವುದೇ ರೀತಿಯ ಸುದ್ದಿಗಳನ್ನ ನೀವು ಸಮಗ್ರವಾಗಿ ತಿಳ್ಕೋಬೇಕು ಅನ್ನೋದಾದ್ರೆ ನಮ್ಮ ನ್ಯೂಸ್ ಏಟೀನ್ ಕನ್ನಡ ಚಾನೆಲ್ ಜೊತೆಗೆ ನ್ಯೂಸ್ ಏಟೀನ್ ಕನ್ನಡ ಡಾಟ್ ಕಾಮ್ಗೆ ಲಾಗಿನ್ ಮಾಡಿದ್ರೆ ಎಲ್ಲಾ ಸುದ್ದಿಗಳ ಸಮಗ್ರ ಮಾಹಿತಿಯನ್ನ ನೀವು ಪಡ್ಕೊಳ್ಬಹುದು. ಇನ್ನುಳಿದ ಸುದ್ದಿ ನೋಡೋಣ ಚಿಕ್ಕ ಬ್ರೇಕ್ ಆದ್ಮೇಲೆ.
ಬೆಂಗಳೂರಿನ ಥಣಿಸಂದ್ರದಲ್ಲಿ ಎರಡು ಮನೆಗಳ ಮೇಲೆ ಎನ್ಐಎ ದಾಳಿ ನಡೆಸಿದೆ. ಹೈದರಾಬಾದ್ನಲ್ಲಿ ಬಂಧನವಾಗಿದ್ದ ಉಗ್ರ ಅಬ್ದುಲ್ ಬಶೀದ್ ಕೊಟ್ಟಂತಹ ಮಾಹಿತಿ ಮೇಲೆ ಈ ದಾಳಿಯನ್ನ ನಡೆಸಲಾಗಿದೆ. ಬೆಂಗಳೂರಿನಿಂದ ಕೆಲವು ಯುವಕರನ್ನ ಸಿರಿಯಾಗೆ ಕಳುಹಿಸಿದ್ದ ಆರೋಪ ಅಬ್ದುಲ್ ಬಶೀದ್ ಮೇಲಿದೆ. ಇತ್ತೀಚೆಗೆ ಬಂಧನವಾಗಿದ್ದ ಡಾಕ್ಟರ್ ಅಬ್ದುಲ್ ರೆಹಮಾನ್ ಜೊತೆಗೂ ಈತ ಸಂಪರ್ಕ ಇಟ್ಕೊಂಡಿದ್ದ ಎನ್ನಲಾಗಿದೆ. ಇದೇ ವೇಳೆ ಜಮ್ಮು ಕಾಶ್ಮೀರದಲ್ಲೂ ಹತ್ತು ಕಡೆ ಎನ್ಐಎ ದಾಳಿ ಮಾಡಿ ಶೋಧ ನಡೆಸಿದೆ. ಯುವಕರನ್ನ ಉಗ್ರ ಚಟುವಟಿಕೆಗಳಲ್ಲಿ ತೊಡಗಿಸಿದ ಆರೋಪದ ಮೇಲೆ ಶೋಧ ನಡೆದಿದೆ.
ಡ್ಯೂಟಿ ಸಮಯದಲ್ಲೇ ಪೊಲೀಸ್ ಸಿಬ್ಬಂದಿ ಹೋಟೆಲಲ್ಲಿ ಇಸ್ಪೀಟ್ ಆಡ್ತಾ ಇದ್ದ ಪ್ರಕರಣ ಬೆಳಕಿಗೆ ಬಂದಿದೆ. ಬೆಂಗಳೂರಿನ ದಕ್ಷಿಣ ವಿಭಾಗದ ಡಿಸಿಪಿ ಹರೀಶ್ ಪಾಂಡೆ ನೇತೃತ್ವದಲ್ಲಿ ದಾಳಿ ನಡೆದಿದೆ. ಜೆಪಿ ನಗರದ ಆರನೇ ಬ್ಲಾಕ್ನ ನಂದಿನಿ ಹೋಟೆಲ್ನ ರೂಮಲ್ಲಿ ಇಸ್ಪೀಟ್ ಆಡ್ತಿದ್ದಾಗ ಪೊಲೀಸರು ಸಿಕ್ಕಿಬಿದ್ದಿದ್ದಾರೆ.
ಎರಡ್ ಸಾವಿರದ ಇಪ್ಪತ್ತನೇ ಸಾಲಿನ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪಟ್ಟಿ ಪ್ರಕಟ ಮಾಡಲಾಗಿದೆ. ಈ ಬಾರಿ ವಿವಿಧ ಕ್ಷೇತ್ರದ ಅರವತ್ತೈದು ಮಂದಿ ಸಾಧಕರಿಗೆ ರಾಜ್ಯೋತ್ಸವ ಪ್ರಶಸ್ತಿ ಕೊಡಲು ರಾಜ್ಯ ಸರ್ಕಾರ ನಿರ್ಧಾರ ಮಾಡಿದೆ. ಕೋವಿಡ್ ನೈನ್ಟೀನ್ ಮಾರ್ಗಸೂಚಿ ಪ್ರಕಾರ ಸರಳವಾಗಿ ಕಾರ್ಯಕ್ರಮ ನಡೆಯಲಿದೆ. ನೂರ ಮೂವತ್ತು ಸಾಧಕರ ಪೈಕಿ ಅರವತ್ತೈದು ಮಹನೀಯರು ಆಯ್ಕೆಯಾಗಿದ್ದಾರೆ. ಅದರಲ್ಲಿ ಇಪ್ಪತ್ತಾರು ಕ್ಷೇತ್ರಗಳ ಅರವತ್ತೈದು ಮಂದಿಗೆ ಪ್ರಶಸ್ತಿ ನೀಡಲಾಗಿದೆ.
ಶ್ರವಣಬೆಳಗೊಳದ ಗೊಮ್ಮಟೇಶ್ವರನ ಕ್ಷೇತ್ರದಲ್ಲಿ ಕರೆಂಟ್ ಕಟ್ಟಲಾಗದೆ ಪರದಾಟ ನಡೆಸುವಂತಾಗಿದೆ. ಕಳೆದ ಏಳು ವರ್ಷಗಳಿಂದ ಕರೆಂಟ್ ಬಿಲ್ ಕಟ್ಟದೆ ಬರೋಬ್ಬರಿ ಮೂರು ಕೋಟಿ ಕರೆಂಟ್ ಬಿಲ್ ಬಾಕಿ ಉಳ್ಕೊಂಡಿದೆ. ಪ್ರತಿ ತಿಂಗಳು ಶ್ರವಣಬೆಳಗೊಳದ ಕರೆಂಟ್ ಬಿಲ್ ನಾಲ್ಕು ಲಕ್ಷ ರೂಪಾಯಿ ಬರುತ್ತೆ. ಬಿಲ್ ಜೊತೆಗೆ ಬಡ್ಡಿ ಬೆಳೆದು ಏಳು ವರ್ಷದಲ್ಲಿ ಮೂರು ಕೋಟಿ ಬಾಕಿ ಉಳ್ಕೊಂಡಿದೆ. ಸ್ಥಳೀಯವಾಗಿ ಆದಾಯ ಇಲ್ಲ, ಸರ್ಕಾರವೇ ಬಾಕಿ ಕಟ್ಟಲಿ ಅಂತ ಶಾಸಕ ಬಾಲಕೃಷ್ಣ ಒತ್ತಾಯ ಮಾಡಿದ್ದಾರೆ.
ಹರಿಯಾಣದಲ್ಲಿ ಹಾಡಹಗಲೇ ಇಪ್ಪತ್ತೊಂದು ವರ್ಷದ ವಿದ್ಯಾರ್ಥಿಯನ್ನ ಗುಂಡಿಕ್ಕಿ ಕೊಲ್ಲಲಾಗಿದೆ. ಫರೀದಾಬಾದ್ ಜಿಲ್ಲೆಯ ಬಲ್ಲಬ್ಗಢದಲ್ಲಿ ಕಾಲೇಜಿನ ಹೊರಭಾಗದಲ್ಲಿ ಈ ಘಟನೆ ನಡೆದಿದೆ. ಸೋಮವಾರ ಈ ಘಟನೆ ನಡೆದಿದ್ದು, ಈಗ ಪೊಲೀಸರು ಇಬ್ಬರು ಆರೋಪಿಗಳನ್ನ ಬಂಧಿಸಿದ್ದಾರೆ. ಕೊಲೆಗಡುಕರಲ್ಲಿ ಓರ್ವ ಆರೋಪಿ ಯುವತಿಗೆ ಪರಿಚಯಸ್ಥನೇ ಆಗಿದ್ದಾನೆ. ಆರೋಪಿಗಳಾದ ತೌಸಿಫ್ ಹಾಗೂ ರೆಹಾನ್ ಶೂಟ್ ಮಾಡಿ ಹೋಗುವಾಗ ಎಲ್ಲಾ ದೃಶ್ಯಗಳು ಸಿಸಿಟಿವಿಯಲ್ಲಿ ಸೆರೆಯಾಗಿದೆ. ಬಂಧಿತರಿಂದ ರಿವಾಲ್ವರ್, I twenty ಕಾರನ್ನ ಪೊಲೀಸರು ವಶಕ್ಕೆ ಪಡ್ಕೊಂಡಿದ್ದಾರೆ.
ಅಪರಾಧ ಜಗತ್ತಿನಿಂದ ಹಿಡಿದು ಕ್ರೀಡೆ ಮನರಂಜನದವರೆಗೂ ಕೂಡ ಯಾವುದೇ ರೀತಿಯಾದಂತಹ ಸುದ್ದಿಗಳನ್ನು ಸಮಗ್ರವಾಗಿ ತಿಳ್ಕೋಬೇಕು ಅನ್ನೋದಾದ್ರೆ ನ್ಯೂಸ್ ಏಟೀನ್ ಕನ್ನಡ ಡಾಟ್ ಕಾಮ್ಗೆ ಲಾಗಿನ್ ಮಾಡಿದ್ರೆ ಎಲ್ಲಾ ಸುದ್ದಿಗಳು ಕ್ಷಣ ಮಾತ್ರದಲ್ಲಿ ನಿಮಗೆ ಲಭ್ಯವಾಗುತ್ತೆ. ಇನ್ನುಳಿದ ಪ್ರಮುಖ ಐದು ಸುದ್ದಿ ಬ್ರೇಕ್ ಆದ್ಮೇಲೆ.
ಸೂಪರ್ ಸ್ಟಾರ್ ರಜನಿಕಾಂತ್ ಅಭಿನಯದ ಕೊಚಾಡಿಯನ್ ಸಿನಿಮಾ ರೈಟ್ಸ್ನ ಹಣಕಾಸಿನ ವಿವಾದಕ್ಕೆ ಸಂಬಂಧಪಟ್ಟ ಹಾಗೆ ನಿರ್ಮಾಪಕರ ವಿರುದ್ಧ ಕಾನೂನು ಕ್ರಮ ಕೈಗೊಳ್ಳುವಂತೆ ವಕೀಲ ಬಾಲನ್ ಅರ್ಜಿಯನ್ನು ಸಲ್ಲಿಸಿದ್ದಾರೆ. ನವೆಂಬರ್ ಎರಡಕ್ಕೆ ಕೋರ್ಟ್ ಅರ್ಜಿ ವಿಚಾರಣೆ ನಡೆಸುವ ಸಾಧ್ಯತೆ ಇದೆ.
ಚಾಮರಾಜನಗರ ವ್ಯಾಪ್ತಿಯ ಬಂಡೀಪುರ ನುಗು ವನ್ಯಜೀವಿ ವಲಯದಲ್ಲಿ ಸಫಾರಿಗೆ ಸದ್ಯಕ್ಕೆ ಬ್ರೇಕ್ ಹಾಕಲಾಗಿದೆ. ಅಕ್ಟೋಬರ್ ಮೂವತ್ತರಿಂದ ಸಫಾರಿ ಆರಂಭ ಮಾಡೋದಕ್ಕೆ ಬಂಡೀಪುರ ಅರಣ್ಯ ಅಧಿಕಾರಿಗಳು ಸಿದ್ಧತೆಯನ್ನ ಮಾಡಿದ್ರು. ಈಗಾಗಲೇ ಮೇಲುಕಾಮನಹಳ್ಳಿ ಬಳಿ ಸಫಾರಿ ಕೇಂದ್ರ ಇದೆ. ಮತ್ತೊಂದು ಸಫಾರಿ ಕೇಂದ್ರಕ್ಕೆ ಸಾಮಾಜಿಕ ಜಾಲತಾಣಗಳಲ್ಲಿ ಪರಿಸರವಾದಿಗಳಿಂದ ತೀವ್ರ ವಿರೋಧ ವ್ಯಕ್ತವಾಗಿತ್ತು.
ನಾಡಹಬ್ಬ ಮೈಸೂರು ದಸರಾ ಜಂಬೂ ಸವಾರಿಯಲ್ಲಿ ಭಾಗಿಯಾಗಿ ಸರಳ ದಸರಾ ಮುಗಿಸಿದ ಗಜಪಡೆಗೆ ಅರಣ್ಯ ಇಲಾಖೆ ವಿದಾಯ ಹೇಳಿದೆ. ದಸರಾ ಮುಗಿಸಿ ನಾಡಿನಿಂದ ಕಾಡಿನ ಕಾಡಿಗೆ ಗಜಪಡೆ ವಾಪಸ್ಸಾಗ್ತಾ ಇದೆ.
ನಾಡಹಬ್ಬ ದಸರಾ ಸಂಭ್ರಮ ಮುಗಿಸಿದ ರಾಜವಂಶಸ್ಥ ಯದುವೀರ್ ಒಡೆಯರ್ ಅರಮನೆ ಆವರಣದಲ್ಲಿ ರೌಂಡ್ಸ್ ಹಾಕಿದ್ದಾರೆ. ಮಗನ ಜೊತೆ ಕಾರಲ್ಲಿ ರೌಂಡ್ಸ್ ಹಾಕಿದ ಯದುವೀರ್ ಗಜಪಡೆ ಬೀಳ್ಕೊಡುಗೆ ಕಾರ್ಯಕ್ರಮ ವೇಳೆ ಆಗಮಿಸಿದ್ರು. ಮಗ ಆದ್ಯವೀರ್ ಜೊತೆ ತಮ್ಮ ಬಿಎಂಡಬ್ಲ್ಯೂ ಕಾರಲ್ಲಿ ರೌಂಡ್ ಹಾಕಿದ್ದಾರೆ.
ನವರಾತ್ರಿ ಸಂದರ್ಭದಲ್ಲಿ ಮಂಗಳೂರಿನಲ್ಲಿ ಕ್ರಿಶ್ಚಿಯನ್ ಧರ್ಮದ ಯುವತಿಯೊಬ್ಬಳು ಶಾರದಾ ಮಾತೆಯ ರೂಪದಲ್ಲಿ ಫೋಟೋ ಶೂಟ್ ಮಾಡಿಸಿಕೊಂಡಿದ್ದಾರೆ. ಈ ಫೋಟೋ ಶೂಟ್ಗಾಗಿ ಯುವತಿ ಇಪ್ಪತ್ತೊಂದು ದಿನಗಳ ವ್ರತಾಚರಣೆ ಮಾಡಿ ಈಗ ಎಲ್ಲರ ಮೆಚ್ಚುಗೆಗೆ ಪಾತ್ರರಾಗಿದ್ದಾರೆ. ಮಂಗಳೂರಿನ ಕುಲಶೇಖರ ನಿವಾಸಿ ಅನಿಶಾ ಅಂಜಲಿನ್ ಈ ಒಂದು ವೀಣೆ ನುಡಿಸ್ತಾ ಇರುವ ಶಾರದಾಯ ಫೋಟೋ ಶೂಟ್ಗಾಗಿ ಇಪ್ಪತ್ತೊಂದು ದಿನಗಳ ಕಾಲ ವ್ರತಾಚರಣೆಯನ್ನ ಮಾಡಿದ್ದಾರೆ ಎನ್ನುವುದು ವಿಶೇಷ. ಛಾಯಾಗ್ರಾಹಕ ವರ್ಷಿಲ್ ಅಂಚನ್ ಫೋಟೋ ಸೆರೆ ಹಿಡಿದಿದ್ದಾರೆ.
ಆನ್ಲೈನ್ ಕ್ಲಾಸ್ಗಾಗಿ ಹೊಸ ಮಾರ್ಗಸೂಚಿಯನ್ನ ಬಿಡುಗಡೆ ಮಾಡಲಾಗಿದೆ. ಇನ್ನು ಮುಂದೆ ನಲವತ್ತು ನಿಮಿಷ ಇರೋದಿಲ್ಲ ಆನ್ಲೈನ್ ಕ್ಲಾಸ್, ಅದರ ಬದಲಾಗಿ ಮೂವತ್ತು.